ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಮ್ಮ ಹತ್ರ ಒಂದು ಸ್ಪೆಷಲ್ ಶೂ ಬಂದಿದೆ, A Ma Maniere Jordan 4 ಅಂತ. ಕಂಪ್ಲೀಟ್ ಆಗಿ A Ma Maniere logo ಇಂದ ಪ್ರಿಂಟ್ ಆಗಿದೆ, ನೋಡ್ಬೋದು ನೀವು. ಸೊ ಈ ಶೂವಿನ ಡೀಟೇಲ್ಸ್ ನ ನೋಡೋಣ ಇವಾಗ ನಾವು. ಸೊ ಎಲ್ರಿಗೂ ನಮಸ್ಕಾರ ಹಾಗೂ SneakInKannada YouTube ಚಾನೆಲ್ಗೆ ಸ್ವಾಗತ. ಸೊ ಇವತ್ತು ನಮ್ಮ ಹತ್ರ ಒಂದು ಸ್ಪೆಷಲ್ ಶೂ ಬಂದಿದೆ, ಅದ್ರ ಹೆಸರು A Ma Maniere Jordan 4 ಅಂತ. ಸೊ ಅದರ ಅನ್ಬಾಕ್ಸಿಂಗ್ ರಿವ್ಯೂ ಎಲ್ಲ ಮಾಡೋಣ ಬನ್ನಿ.
ಹಣ ಬಂದ, ಹಣ ಬಂದ, ಹಣ.
ಸೊ ಇದು ಬಂದು ನಮ್ಮ A Ma Maniere Jordan 4 ನ ಸ್ಪೆಷಲ್ ಬಾಕ್ಸ್. ಈ ಸ್ಪೆಷಲ್ ಬಾಕ್ಸ್ ಬಂದು ಇದರಲ್ಲಿ ಒಂದು ಲೇಯರ್ ಪ್ಲಾಸ್ಟಿಕ್ ಕವರಿಂಗ್ ಇದೆ, ಹಾರ್ಡ್ ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ ಕವರ್ ಕಂಪ್ಲೀಟ್ ಆಗಿ A Ma Maniere logo ಇಂದ ಪ್ರಿಂಟ್ ಆಗಿದೆ, ನೋಡ್ಬೋದು ನೀವು. ಸೊ ಇವಾಗ ಕವರ್ನ ಆಚೆ ಇಡೋಣ. ಸೊ ಇದು ನಮ್ಮ ಮೇನ್ ಬಾಕ್ಸ್ ಆಫ್ A Ma Maniere. ಇಲ್ಲಿ ಸೈಡಲ್ಲೆಲ್ಲ A Ma Maniere ಅಂತ ಪ್ರಿಂಟ್ ಆಗಿದೆ. ಇದು ನಮ್ಮ regular Jordan 4 box with a brown colour. ನಮ್ಮ ಸೈಜ್ ಟ್ಯಾಗ್ಗಳು ಎಲ್ಲ ಸೈಜ್ ಟ್ಯಾಗೇ ಇಲ್ಲ.
ಲೇ.
ಇಲ್ಲಿದೆ, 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 ಹುಡುಕ್ತಾ ಇದ್ದೀವಿ.
ಅಲ್ಲಿದೆ ಲೇ, ಅಯ್ಯೋ, ಹಿಂಗೆ ತಿಪ್ಪಲ್ ಗಿಪ್ಪಲು.
ಇವಾಗ ಎಲ್ಲಿಂದ ಮಾಡ್ಬೇಕು? ಫಸ್ಟಿಂದ ಮಾಡ್ಬೇಕಾ? ಸೊ ಇದು ಬಂದು ನಮ್ಮ A Ma Maniere Jordan 4 ನ ಬಾಕ್ಸ್, ಸ್ಪೆಷಲ್ ಬಾಕ್ಸ್. ಸೊ ಇದ್ರ ಸುತ್ತ ಒಂದು ಪ್ಲಾಸ್ಟಿಕ್, ಹಾರ್ಡ್ ಪ್ಲಾಸ್ಟಿಕ್ ಇಂದ ಕವರಿಂಗ್ ಇದೆ. ಅದ್ರ ಮೇಲೆ ಕಂಪ್ಲೀಟ್ ಆಗಿ A Ma Maniere logo print ಆಗಿದೆ ನೋಡಿ. ಸೊ ಇದನ್ನ ಸೈಡ್ ಇಟ್ಬಿಡೋಣ. ಸೊ ಇವಾಗ ನಮ್ಮ ಮೇನ್ ಬಾಕ್ಸ್ Jordan 4ನ regular box in brown colour. ಇಲ್ಲಿ A Ma Maniere ಅಂತ ಪ್ರಿಂಟ್ ಆಗಿದೆ. ಇದು ಅದ್ ಬಿಟ್ರೆ ಇದು ರೆಗ್ಯುಲರ್ ಬಾಕ್ಸ್. ಇಲ್ಲಿ ನಿಮ್ಗೆ ಸೈಜ್ ಟ್ಯಾಗ್ ಸಿಗುತ್ತೆ. ಇದು ಬಂದು UK 10. So ಇವಾಗ ನಮ್ ಲಿಡ್ ತೆಗ್ದ್ಬಿಟ್ಟು ಬಾಕ್ಸ್ ಒಳಗೆ ಏನಿದೆ ಅಂತ ನೋಡೋಣ. ಬಾಕ್ಸ್ ನ ಲಿಡ್ ಅಲ್ಲಿ ಕೂಡ ನಿಮ್ಗೆ ಒಂದು ಡೀಟೇಲಿಂಗ್ ಸಿಗುತ್ತೆ A Ma Maniereದು. ಸೊ ಈ ಬಟರ್ ಪೇಪರ್ ನೀವು ನೋಡ್ಬೋದು, ಬಟರ್ ಪೇಪರ್ ಕೂಡ A Ma Maniere ಇಂದ ಪ್ರಿಂಟ್ ಮಾಡಿದ್ದಾರೆ. ತುಂಬಾ ಡೀಟೇಲಿಂಗ್ ಇದೆ ಈ ಶೂ ಅಲ್ಲಿ. ಸೊ ಇವಾಗ ಸ್ಟ್ರೇಟ್ ಅಪ್ ಶೂನ ಒಳಗೆ ಏನಿದೆ ಅಂತ ನೋಡೋಣ. ಬಾಕ್ಸ್ ಅಲ್ಲಿ ನಿಮ್ಗೆ one pair of shoes, one pair of laces ಇದೆ, ಆದ್ರೆ ಮಿಸ್ ಆಗಿದೆ ಇದರಲ್ಲಿ.
ಕಟ್ ಮಾಡಿ.
ಸೊ ಈ ಶೂವಿನ ಡೀಟೇಲ್ಸ್ ನ ನೋಡೋಣ ಇವಾಗ ನಾವು. ಈ ಶೂ ಬಂದ್ಬಿಟ್ಟು ಈ ಕಲರ್ ಬಂದು ಡರ್ಟಿ ಬರ್ಗಂಡಿ ಅಂತ ಅಂತಾರೆ. ಇದು ಮೇನ್ಲಿ ಬರ್ಗಂಡಿ ಕಲರ್. ಇದು ಕಂಪ್ಲೀಟ್ ಆಗಿ ಲೆದರ್ ಇಂದ ಮಾಡಿದೆ. ಈ ಚಿಕ್ಕ ಚಿಕ್ಕ ಲೆದರ್ ಪಾರ್ಟ್ಸು ಬಂದು ಕಾಫ್ ಲೆದರ್ ಇಂದ ಮಾಡಿದ್ದಾರೆ. ಸೊ ಇವಾಗ ನಾವಿದ್ರ ಇನ್ಸೋಲ್ ನ ನೋಡೋಣ.
ಇದ್ರ ಏನೋ ಇದು ಏನೋ ಇದು. ಇವಾಗ ಈ ಶೂದು ಡೀಟೇಲ್ಸ್ನ ನೋಡೋಣ. ಈ ಶೂ ಬಂದು ಬರ್ಗಂಡಿ ಕಲರ್ ಅಲ್ಲಿ ಇದೆ. ಸೊ ಇದನ್ನ ಡರ್ಟಿ ಬರ್ಗಂಡಿ ಅಂತ ಕರೀತಾರೆ. ಇದು ಕಂಪ್ಲೀಟ್ ಲೆದರ್ ಇಂದ ಮಾಡಿದ್ದಾರೆ. ಈ ಸ್ವಲ್ಪ ಪಾರ್ಟ್ಸ್ ನ ಕಾಫ್ ಲೆದರ್ ಯೂಸ್ ಮಾಡಿ ಮಾಡಿದ್ದಾರೆ. ಇದಕ್ಕೆ ಕ್ರೀಮ್ ಕಲರ್ಡ್ ಲೇಸಸ್ ಬರುತ್ತೆ, ಮತ್ತೆ ಇನ್ನೊಂದು pair of same burgundy colour laces ಕೂಡ ಬರುತ್ತೆ. ಇಲ್ಲಿ ವೈಟ್ ಮಿಡ್ ಸೋಲ್ ಇದೆ, ರೆಗ್ಯುಲರ್ ಜಾರ್ಡನ್ 4ದು ಸೋಲ್ ಇದೆ, ಔಟ್ ಸೋಲ್ ಇದೆ. ಏನು ಮೇಜರ್ ಡಿಫ್ರೆನ್ಸ್ ಎಲ್ಲ ಇಲ್ಲ. ಒಳಗಡೆ ತುಂಬಾ ಪ್ರೀಮಿಯಂ ಆಗಿರೋ ಒಂದು ಸ್ಯಾಟಿನ್ ಫಿನಿಶ್ ಕೊಟ್ಟಿದ್ದಾರೆ. ಎಲ್ಲಾ ಕಡೆ ಆಮಮಾನಿಯರ್ ಬ್ರ್ಯಾಂಡಿಂಗ್ ಇದೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಮೆಟಲ್ ಫಿನಿಶಸ್ ಇದೆ, ಅದರ ಮೇಲೂ ಕೂಡ ಆಮಮಾನಿಯರ್ ಬ್ರ್ಯಾಂಡಿಂಗ್ ನ ಎಂಗ್ರೇವ್ ಮಾಡಿದ್ದಾರೆ. ಇವಾಗ ನಾವು ಇನ್ಸೋಲ್ ನ ನೋಡಿದ್ರೆ ಇನ್ಸೋಲ್ ಕೂಡ ಸ್ಯಾಟಿನ್ ಫಿನಿಶ್ ಇದೆ, ಕ್ವಿಲ್ಟೆಡ್ ಟೆಕ್ಸ್ಚರ್ ಅಲ್ಲಿ ಇದೆ. ಈ ಕಂಪ್ಲೀಟ್ ಶೂ ಬಂದು ಲಕ್ಸುರಿಯಸ್ ಫೀಲ್ ಕೊಡುತ್ತೆ ಒಳಗೆ. ಇದ್ರ ಒಳಗೆಲ್ಲ ಕಂಪ್ಲೀಟ್ ಲಕ್ಸುರಿ ಫೀಲ್ ಇದೆ. ಸೊ ಮೇನ್ ಥಿಂಗ್, ಇನ್ನೊಂದು ಥಿಂಗ್ ಏನಂತ ಅಂದ್ರೆ ಈ ಶೂದು ಹೀಲ್ ಟ್ಯಾಬ್ ಅಲ್ಲಿ ಒಂದೊಂದು ಮೆಸೇಜ್ ಇದೆ. ನಮ್ಮ ರೈಟ್ ಶೂ ಮೇಲೆ ಏನ್ ಬರ್ದಿದೆ ಅಂದ್ರೆ "It's not about the shoes." Left shoe ಮೇಲೆ ಏನ್ ಬರ್ದಿದೆ ಅಂದ್ರೆ "It's about where you are going" ಅಂತ. ನಿಮ್ಮ ಶೂಸ್ ಮ್ಯಾಟರ್ ಆಗಲ್ಲ, ನಿಮ್ಮ ಡೆಸ್ಟಿನಿ ಮ್ಯಾಟರ್ ಆಗುತ್ತೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಇನ್ನೊಂದು ಇಂಪಾರ್ಟೆಂಟ್ ಡೀಟೇಲ್ನ ಮರ್ತೋಗ್ಬಿಟ್ಟಿದ್ವಿ. ಸೊ ಅದೇನಂದ್ರೆ ಇನ್ಸೋಲಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಪ್ರಿಂಟ್ ಇದೆ. ಇದು ಏನಂದ್ರೆ ಆಮಮಾನಿಯರ್ದು ಇಶ್ಯೂ ಡೇಟ್ 2022 ಅಂತ ಪ್ರಿಂಟ್ ಆಗಿದೆ. ಸೊ ನಮ್ಮ ನೆಕ್ಸ್ಟ್ ಡೀಟೇಲ್ ಹೋಗೋಣ. ಏನಂದ್ರೆ ಸೈಜಿಂಗ್. ಸೈಜಿಂಗ್ ಬಂದು ಯೂಶಲಿ ಹಾಫ್ ಸೈಜ್ ಅಪ್ ಹೋಗ್ಬೇಕು. ಅಂದ್ರೆ ನೀವು UK 9, UK 10 use ಮಾಡ್ತಾ ಇದ್ರೆ UK 9.5, UK 10.5ಗೆ ಶಿಫ್ಟ್ ಆಗಬೇಕು. ಸೊ ಅವಾಗ ನಿಮಗೆ ಸ್ವಲ್ಪ ಬೆಟರ್ ಕಂಫರ್ಟ್ ಸಿಗುತ್ತೆ. ಕಂಫರ್ಟ್ ವೈಸ್ ಹೇಳ್ಬೇಕಂದ್ರೆ ಆವ್ರೇಜ್ ಆಗಿದೆ, ತುಂಬ ಹೈಪ್ ಮಾಡೋ ಥರ ಎಲ್ಲ ಏನೂ ಇಲ್ಲ. ಸೊ ಇವಾಗ ಡೈರೆಕ್ಟ್ ಆಗಿ ನಾವು ಆನ್ ಫುಟ್ ನೋಡ್ಬಿಡೋಣ, ಆನ್ ಫುಟ್ ಲುಕ್ ಹೆಂಗಿದೆ ಅಂತ.
ಮ್ಯೂಸಿಕ್.
ಇದ್ರ ಪ್ರೈಸಿಂಗ್ ಬಂದು ನೀವು ನೋಡಿದ್ರೆ ಇಂಡಿಯಾ ಅಲ್ಲಿ ಅರೌಂಡ್ 45,000 to 50,000 ನಡೀತಾ ಇದೆ. ಈ ಶೂಗೆ ಕಂಪ್ಲೀಟ್ ಸಮ್ ಅಪ್ ಮಾಡ್ಬೇಕಂದ್ರೆ ಕಂಪ್ಲೀಟ್ ಲೆದರ್ ಇದೆ, ಒಳಗಡೆ ಎಲ್ಲ ಸ್ಯಾಟಿನ್ ಫಿನಿಶ್ ಇದೆ, ಲಕ್ಸುರಿಯಸ್ ಆಗಿದೆ. ಒಂದು ಲಕ್ಸುರಿ ಸ್ನೀಕರ್ ಅಂತ ಹೇಳ್ಬೋದು. ಈ ಗೂಚಿ, LV, Louis ಎಲ್ಲ ತಗೊಳ್ಳೋ ಬದಲು ನೀವು ಈ ಥರ ಶೂಸ್ಗೆ ಪ್ರಿಫರ್ ಮಾಡ್ಬೋದು.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಏನು ಅನ್ಸತ್ತೆ ಶೂ ಬಗ್ಗೆ ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಬೇರೆ ಫ್ರೆಂಡ್ಸ್ಗೆ ಯಾರ್ಯಾರು ತೊಗೊಳ್ಬೇಕಂತ ಇದ್ದಾರೆ ಅವ್ರಿಗೆಲ್ಲ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದಷ್ಟು ಇದೇ ಥರ ಒಳ್ಳೆ ಒಳ್ಳೆ ಶೂಸ್ನ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you. Jai Hind, Jai Karnataka.